ಆರು ಸಚಿವರು. ಆರಂಭಿಕ ಟ್ರೆಂಡ್ನಲ್ಲಿ ಐವತ್ತರ ಸಂಖ್ಯೆಯನ್ನ ತಲುಪಿದೆ ಬಿಜೆಪಿ. ಮುಸ್ಲಿಂ ಬಾಹುಳ್ಯದ ಹನ್ನೆರಡು ಕ್ಷೇತ್ರಗಳ ಪೈಕಿ ಏಳು ಕ್ಷೇತ್ರಗಳಲ್ಲಿ ಬಿಜೆಪಿ ಮುನ್ನಡೆ. ಕೇಜ್ರಿವಾಲ್ಗೆ ಏಳು ಸಾವಿರ ಮತಗಳ ಹಿನ್ನಡೆ. ಏಳು ಸಾವಿರ ಮತಗಳ ಹಿನ್ನಡೆ arvind kejriwalರಿಗೆ. ನಮ್ಮ ಪ್ಯಾನೆಲ್ನಲ್ಲಿ ಕಾಂಗ್ರೆಸ್ನಿಂದ ನಟರಾಜ್ ಗೌಡ್ರು, ಬಿಜೆಪಿಯಿಂದ ಮೋಹನ್ ವಿಶ್ವ ಅವರು, ಆಮ್ ಆದ್ಮಿ ಪಕ್ಷದಿಂದ ಶಶಿಧರ್ ಆರಾಧ್ಯ ಅವರು ನೇರ ಸಂಪರ್ಕದಲ್ಲಿದ್ದಾರೆ, ಲೈವ್ನಲ್ಲಿ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಜೊತೆಗೆ ಹಿರಿಯ ಪತ್ರಕರ್ತರಾದ ರವೀಂದ್ರ ರೇಷ್ಮೆ ಅವರು ಸಹ. ರವೀಂದ್ರ ರೇಷ್ಮೆ ಅವರೇ, is it shocking, expected, ಏನು ಅನ್ನಿಸ್ತಿದೆ? ಒಂದು ಭಾರತದ ರಾಜಕಾರಣ ಅನ್ನೋದನ್ನು ಒಂದು ಪುಸ್ತಕ ಅಂತ ತಗೊಂಡ್ರೆ ಆಮ್ ಆದ್ಮಿ ಪಕ್ಷ ಅನ್ನುವಂಥದ್ದು ಬಹಳ ದೊಡ್ಡ ಅಧ್ಯಾಯ, ಪ್ರಮುಖವಾದ ಅಧ್ಯಾಯ ಅದು. ಓ ಆ ಅಧ್ಯಾಯಕ್ಕೆ ಏನಾಗ್ತಿದೆ ಅಂತ ಅನ್ನಿಸ್ತಾ ಇದೆ ನೋಡ್ತಾ ಇದ್ದಾರೆ ಸಂಖ್ಯೆಗಳನ್ನು.
ಖಂಡಿತವಾಗೂ ಪಾರಂಪರಿಕ ರಾಜಕಾರಣ, ಸಾಂಪ್ರದಾಯಿಕ ರಾಜಕಾರಣಗಳ ನಡುವೆ ಒಂದು ಭರವಸೆಯ ಆಶಾಕಿರಣವಾಗಿ ಭಾರತದ ಪ್ರಜಾಪ್ರಭುತ್ವದ ತೃತೀಯ ಶಕ್ತಿಯಾಗಿ ಅರಳಿದ್ದ ಈ ಆಮ್ ಆದ್ಮಿ ಪಕ್ಷ ಅನ್ನೋ ಒಂದು ರಾಜಕೀಯ ಪ್ರಯೋಗ ಇವತ್ತು ಹೀನಾಯ ಸೋಲು ಕಾಣ್ತಾ ಇರೋದು ನೋಡಿದರೆ ಇದು ಒಂದು ವಿಷಾದನೀಯ ಘಟನೆ. ಒಂದು ಪರ್ಯಾಯ ಸಾಧ್ಯತೆಗಳೇ ಇಲ್ವಾ? ಆ ಸಾಂಪ್ರದಾಯಿಕ ಸ್ಟೀರಿಯೋಟೈಪ್ ಪಾಲಿಟಿಕ್ಸ್ಗೆ ಒಂದು ಪರ್ಯಾಯ ಅನ್ನೋ ರೀತಿಯಲ್ಲಿ ಹೊರಹೊಮ್ಮಿದ್ರು. ಆದರೆ ಬರ್ತಾ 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 ಪಬ್ಲಿಕ್ ಪರ್ಸೆಪ್ಷನ್ ಏನಾಯಿತು? ಯಾವಾಗ ಈ arvind kejriwal ಅನ್ನೋ ವ್ಯಕ್ತಿ ಆತ್ಮರತಿಯಲ್ಲೇ ಮುಳುಗಿದ್ರು.
ಅಲ್ಲ, ನಾನು ಒಂದು ಒಂದೊಂದು ಕಾಷನ್ನೊಂದಿಗೆ ಹೇಳ್ತಾ ಇದ್ದೀನಿ, ಏನೇ ಮಾತಾಡದಿದ್ರು ಒಂಬತ್ತುವರೆ ಈಗ ಟೈಮು.
ಇರಲಿ ಇಲ್ಲ, ಹೆಚ್ಚು ಕಡಿಮೆ ಇದು ನಿರಂತರತೆ ಇದೆ, ಈ ಟ್ರೆಂಡ್ ಏನಿದೆ.
ಹಾಂ, ಯಾಕಂದರೆ ಹರಿಯಾಣದಲ್ಲಿ ಹತ್ತು ಗಂಟೆ ಐವತ್ತು ನಿಮಿಷಕ್ಕೆ ರಿಸಲ್ಟ್ ಉಲ್ಟಾಗಿದ್ದು ಮತ್ತೆ ಎಲ್ಲಿಂದ ಎಲ್ಲಿಗೋ ಹೋಗ್ಬಿಡ್ತು.
ಆದರೆ
ಅದು ಅದನ್ನು ಗಮನದಲ್ಲಿ ಇಟ್ಕೊಂಡು ಮಾತಾಡೋಣ.
ಹರಿಯಾಣಕ್ಕಿಂತ ಹೆಚ್ಚು ಕೋಲಾಹಲಕಾರಿ ಘಟನಾವಳಿಗಳಿದ್ದು, ಪ್ರೀ ಎಲೆಕ್ಷನ್ ಡೆವಲಪ್ಮೆಂಟ್ಸ್ ಇತ್ತು, ಕಳೆದ ಒಂದು ವರ್ಷದಿಂದ ನಡೆದ ಘಟನಾವಳಿಗಳೇನಿದ್ವು, ಯಾವುದೇ ವಿವೇಕಯುತ ಒಂದು ಒಂದು ರಾಜ್ಯದಲ್ಲಿ, ಅದು ದಿಲ್ಲಿ ಒಂದು ರಾಜ್ಯವೇ ಅಲ್ಲ, ನನ್ನ ಪ್ರಕಾರ ಒಂದು ವೈಭವೀಕೃತ ಮಹಾನಗರ ಪಾಲಿಕೆ.
ಎಸ್, ಹ್ಞೂ ಹ್ಞೂ ಹ್ಞೂ
ಅಂಥದ್ರಲ್ಲಿ ಈ arvind kejriwal ಈ ಉಚಿತ ಕೊಡುಗೆಗಳ ಒಂದು ರಾಜಕಾರಣ ತಂದ್ರಲ್ಲ, ಅದು ಭಾರತದ ಪ್ರಚಲಿತ ಅನೇಕ ವರ್ಷಗಳಿಂದ ಪ್ರಚಲಿತವಾಗಿದ್ದ ಆರ್ಥಿಕ ವ್ಯವಸ್ಥೆಗೆ ಒಂದು ಸವಾಲಾಗಿತ್ತು. ಆ್ಯಂಡ್ ಉಳಿದ ರಾಜ್ಯಗಳು ಮೋದಿಯವರ ಈ ರೇವಡಿಗಳನ್ನು ರೇವಡಿ ರೇವಡಿ ಲೇವಡಿ ಅಂತ ಲೇವಡಿ ಮಾಡ್ತಾ ಇದ್ದ ಮೋದಿಗಳು, ಮೋದಿ ಕೂಡ ಏನೂ ಮಾಡಲಿಕ್ಕಾಗಲಿಲ್ಲ. ಈ ಚುನಾವಣೆಯಲ್ಲಿ ಪೈಪೋಟಿಗಳಿದ್ರು.
ಅಲ್ಲ, ಅವರು ಅದನ್ನೇ ಕೊಡಬೇಕಾಗಿ ಬಂತು. ಹೌದು,
ಗ್ಯಾರಂಟಿ ಅಂದರೆ ನಗದು ಹಣ ವರ್ಗಾವಣೆ ಮಟ್ಟಕ್ಕೆ ಬಂದ್ಬಿಡುತ್ತೆ ಇದು ಕೊಡುಗೆಗಳ ಒಂದು ಪರಂಪರೆ.
ಯಾರೂ ಅರ್ಥ ಮಾಡ್ಕೊಳ್ಳಿಲ್ಲ. ಈಗ arvind kejriwal ಅವ್ರಿಗೆ ಇತರ ರಾಜ್ಯಗಳಿಗೆ ಇರೋ ಥರ ಒಂದು ಕೃಷಿ ಇಲಾಖೆ ಇಲ್ಲ, ನೀರಾವರಿ ಇಲಾಖೆ ಇಲ್ಲ, ಗ್ರಾಮೀಣಾಭಿವೃದ್ಧಿ ಇಲಾಖೆ ಇಲ್ಲ, ಅರಣ್ಯ ಇಲಾಖೆ ಇಲ್ಲ, ಏನೂ ಇಲ್ಲ. ಮಹಾನಗರ ಪಾಲಿಕೆ ಭಾರಿ ವರಮಾನ ಬರ್ತದೆ, ಉಚಿತ ಕೊಡುಗೆಗಳನ್ನು ಕೊಡುವ ಒಂದು ಕೆಟ್ಟ ಪರಂಪರೆಯನ್ನು ಮುಂದುವರಿಸ್ತಾ ಬಂದರು. ಅದರ ಇತಿಮಿತಿಗಳನ್ನ ಎಲ್ಲ ಒಂದು ಅರ್ಥ ಮಾಡ್ಕೊಂಡಿದ್ದಾರೆ ದಿಲ್ಲಿ ಜನ. ಅದೆಲ್ಲಕ್ಕಿಂತ ಭ್ರಷ್ಟಾಚಾರ ವಿರೋಧಿ ಅವರ ನಿಲುವೇನಿತ್ತು, ಆ ಲಿಕ್ಕರ್ ಹಗರಣದ ನಂತರ ಅದಕ್ಕೆ ದೊಡ್ಡ ಹಿನ್ನಡೆ ಆಯಿತು. ಇನ್ನೇನೂ ಬೇಡ, ರಾಜಕಾರಣದಲ್ಲಿ ಒಂದು ಸಭ್ಯತೆ, ಶಿಷ್ಟಾಚಾರ ಪಾಲನೆಯನ್ನು ಪಾಪ ಸಾಂಪ್ರದಾಯಿಕ ರಾಜಕಾರಣ ಅಂದ್ಕೊಂಡವರು ಪಾಲಿಸ್ತಾ ಬಂದಿದ್ದಾರೆ. ಜಾರ್ಖಂಡ್ ಮುಖ್ಯಮಂತ್ರಿ ಹೇಮಂತ್ ಸೊರೇನ್ ಅವ್ರಿಗೆ ಜೈಲಿಗೆ ಹೋಗೋ ಸಂದರ್ಭ ಬಂದಾಗ ಗೌರವಯುತವಾಗಿ ರಾಜಭವನಕ್ಕೆ ಹೋಗಿ ರಾಜೀನಾಮೆ ಸಲ್ಲಿಸ್ಬಿಟ್ಟು ಆಮೇಲೆ ಇಡಿಗೆ ಸರೆಂಡರ್ ಆಗಿದ್ರು. ಈ ವ್ಯಕ್ತಿ ಆ ಥರ ಅಲ್ಲ, ಈತ ವಿದ್ಯಾವಂತ, ಭಾರತೀಯ ನಾಗರಿಕ ಸೇವೆ ಹಿರಿಯ ಅಧಿಕಾರಿಯಾಗಿದ್ದರು, ಕಸ್ಟಮ್ಸ್ ಡಿಪಾರ್ಟ್ಮೆಂಟ್ ಕಮಿಷನರ್ ಆಗಿದ್ದರು, ಅವ್ರ ಪತ್ನಿ ಕೂಡ ಅವರ ಸಹೋದ್ಯೋಗಿಯಾಗಿದ್ದರು. ಜೈಲಿಗೆ ಹೋಗೋ ಪ್ರಸಂಗ ಬಂದಾಗ ಕೂಡ ನಾಲ್ಕು ತಿಂಗಳು ರಾಜೀನಾಮೆ ಕೊಡಲೇ ಇಲ್ಲ. ಬೇಲ್ ಸಿಕ್ಕ ಹೊರಗೆ ಬರೋವರೆಗೂ ರಾಜಕಾರ ರಾಜೀನಾಮೆ ಕೊಡಲೇ ಇಲ್ವಲ್ಲ. ಅದು ಸಾ ರಾಜಕೀಯ ಎಲ್ಲ ಬಗೆಯ ರಾಜಕೀಯ ನೀತಿ ಸಂಹಿತೆಗಳಿತ್ತು, ಅದನ್ನು ಧಿಕ್ಕರಿಸ್ಬಿಟ್ಟು ಆತನ ವರ್ತನೆ ದಿಲ್ಲಿ ಮತದಾರರ ಮೇಲೆ ಒಂದು ದೊಡ್ಡ ಪ್ರಮಾಣ ಒಂದು ಪರಿಣಾಮ ಬೀರಿದೆ ಅಂತ ಕಾಣುತ್ತೆ. ಅದಕ್ಕೇನು ಹೆಚ್ಚು ವ್ಯಾಖ್ಯಾನವೇ ಬೇಕಾಗಿಲ್ಲ. ಅವರು ಉಪಮುಖ್ಯಮಂತ್ರಿ ಸಿಸೋಡಿಯಾ ಆರಂಭದಲ್ಲಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಒಂದು ಕ್ರಾಂತಿಕಾರಕ ಬದಲಾವಣೆ ತಂದರು, ಸರ್ಕಾರಿ ಶಾಲೆಗಳನ್ನು ಸುಂದರೀಕರಣ ಮಾಡಿದರು, ನವೀಕರಣ ಮಾಡಿದರು, ಹೊಸ ರೀತಿಯ ಒಂದು ಶಿಕ್ಷಣ ವ್ಯವಸ್ಥೆಯನ್ನು ತರ್ತೀವಿ ಅನ್ನೋ ಒಂದು ಭರವಸೆಯನ್ನು ಮೂಡಿಸಿದ್ರು. ಅವರೂ ಕೂಡ ಲಿಕ್ಕರ್ ಹಗರಣದಲ್ಲಿ ಸಿಕ್ಕಾಕೊಂಡ್ಬಿಟ್ರು. ಆ ತೆಲಂಗಾಣದ ಕೆ ಸಿ ಆರ್ ಪಕ್ಷದ ನಾಯಕನ ಮಗಳು ಆ ತೆಲಂಗಾಣ ಲಿಕ್ಕರ್ ಲಾಬಿ ಜೊತೆಗೆ ಇವರು ಅಕ್ರಮ ಸಂಬಂಧ ಇಟ್ಕೊಂಡ್ಬಿಟ್ಟು ಈ ವ್ಯವಹಾರ ಮಾಡಿದ್ರು ಇತ್ಯಾದಿ ಎಲ್ಲ ವಿವರಗಳು ಬಂದ್ವಲ್ಲ. ಇದು ನಿರೀಕ್ಷಿತವೈತಿ, ಫಲಿತಾಂಶ ನಿರೀಕ್ಷಿತ, ಆದರೆ ಅತ್ಯಂತ ವಿಷಾದನೀಯ. ನಮ್ಮಂಥವ್ರಿಗೆ ಒಂದು ತೃತೀಯ ಶಕ್ತಿ ಆಶಾಕಿರಣ ಥರ ಹೊರಹೊಮ್ಮಿತ್ತಲ್ಲ, ಅದು ಅತಿ ವಿಫಲವಾಗ್ತಿದೆ ಅಲ್ಲ. ಅಣ್ಣಾ ಹಜಾರೆಯವರ ಹೆಸರಲ್ಲಿ ಭ್ರಷ್ಟಾಚಾರ ವಿರೋಧಿ ಆಂದೋಲನ. ಇನ್ನೊಂದೇನಾಯ್ತು ಅಂತಂದರೆ, ಇವರು ಎಜುಕೇಷನಲ್ ಪಾಲಿಟಿಕ್ಸ್ ಮೂಲಕ ಅಧಿಕಾರಕ್ಕೆ ಬಂದವರು.
ಎಸ್,
ಅಧಿಕಾರಕ್ಕೆ ಬಂದಮೇಲೆ ಎಜುಕೇಷನಲ್ ಪಾಲಿಟಿಕ್ಸ್ ಮಾಡೋಕೆ ಶುರು ಮಾಡಿಬಿಟ್ರು.
ಪೊಲಿಟಿಕಲ್ ಆಕ್ಟಿವಿಸ್ಟೇ ಅನ್ನಿಸ್ತಾ ಇದ್ರು ಅರವಿಂದ್ ಕೇಜ್ರಿವಾಲ್.
ಮಾತಿತ್ತೆ ಕಾಲು ಕೆರೆ ಜಗಳ ಕಳಿ ಜಗಳ ಜಗಳ ಕಿಳಿಯೋದು ಅಥವಾ ಸತ್ಯಾಗ್ರಹ ಮಾಡೋದು. ಅಧಿಕಾರ ಸ್ಥಾನದಲ್ಲಿ ಇರೋರಿಗೆ ಸತ್ಯಾಗ್ರಹ ಮಾಡೋ ಹಕ್ಕಿಲ್ಲ, ಅದು ನಮ್ಮ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಇತ್ಯಾದಿಗಳು ಅನ್ವಯಿಸುತ್ತೆ. ಮಂತ್ರಿಗಳಾದವರು ಪ್ರತಿಭಟನೆ ಮಾಡೋ ಹಕ್ಕಿಲ್ಲ, ಯಾಕಂದ್ರೆ ಅದು ಸವಿನಯ ಕಾನೂನು ಭಂಗ. ಅದನ್ನೇ ಮಾಡ್ತಾ ಬಂದ್ಬಿಟ್ರು. ಹನ್ನೊಂದು ವರ್ಷ ಹನ್ನೊಂದು ವರ್ಷಗಳ ಕಾಲ ನಿರಂತರವಾಗಿ ಮೋದಿಯ ನಿಂದನೆ ಅಥವಾ ಜಗಳಾಟ, ಆ ಲೆಫ್ಟಿನೆಂಟ್ ಗವರ್ನರ್ ಜೊತೆ ಜಗಳಾಟ. ಅದ್ರ ಬಿ ಜೆ ಪಿ ಕೂಡ ಅತಿರೇಕ ಮಾಡಿರ್ಬೋದು, ಆದರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.